ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಪಂಚಾಯತ್ ರಾಜ್ ಕಾಯ್ದೆಗೆ ಸಂಬಂಧಪಟ್ಟಂತೆ ಅಧ್ಯಾಯ ಹತ್ತನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಅಧ್ಯಾಯ ಹತ್ತು ಏನು ಹೇಳುತ್ತಂದರೆ ಜಿಲ್ಲಾ ಪಂಚಾಯತಿಯ ಬಗ್ಗೆ ಇದು ಮಾಹಿತಿಯನ್ನು ಕೊಡುತ್ತೆ. ಸೊ ಇದರಲ್ಲಿ ಎಷ್ಟು ಪ್ರಕರಣಗಳು ಬರ್ತವಂದರೆ ಪ್ರಕರಣ ನೂರ ಐವತ್ತೆಂಟರಿಂದ ಪ್ರಕರಣ ನೂರ ಎಂಬತ್ಮೂರು ಪ್ರಕರಣಗಳು ಈ ಒಂದು ಅಧ್ಯಾಯ ಹತ್ತರಲ್ಲಿ ಬರ್ತದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಕರಣ ನೂರ ಅರವತ್ತೆರಡರಿಂದ ಪ್ರಕರಣ ನೂರ ಅರವತ್ತಾರರವರೆಗೆ ನಾವು ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಸೊ ಯಾಕಂದರೆ ಮುಂದಿನ ತಿಂಗಳು ಏನಾಗ್ತದಂದರೆ ಪಿ ಡಿ ಒ ನೋಟಿಫಿಕೇಶನ್ ಆಗುತ್ತೆ. ಸೊ ಹಾಗಾಗಿ ಇದರ ಬಗ್ಗೆ ನಾವು ಅಧ್ಯಯನ ಮಾಡಲೇಬೇಕಾಗಿರ್ತದೆ. ಸೊ ನೋಡಿ ಸ್ನೇಹಿತರೆ, ಈ ಒಂದು ಪಿ ಡಿ ಒಗೆ ಸಂಬಂಧಪಟ್ಟಂತೆ ಎಕ್ಸಾಮ್ ಪ್ಯಾಟರ್ನ ಏನು ಮಾಡಿದ್ದಾರೆ ಅಂದರೆ ಕೆ ಪಿ ಎಸ್ ಸಿ ಅವರು ಏನು ಮಾಡಿದ್ದಾರೆ ಅಂದರೆ ಚೇಂಜ್ ಮಾಡಿದ್ದಾರೆ. ಸೊ ಯಾವ ಪ್ಯಾಟರ್ನ್ ಇಟ್ಟಿದ್ದಾರೆ ಅಂದರೆ ನಿಮಗೆ ಈಗಾಗಲೇ ಗೊತ್ತಿರುತ್ತೆ, ಗ್ರೂಪ್ ಸಿ ಪ್ಯಾಟರ್ನ ಇಟ್ಟಿದ್ದಾರೆ. ಸೊ ಒಂದು ಜಿ ಕೆ ಪೇಪರ್ ಆಗಿರ್ತದೆ ಪೇಪರ್ ಒನ್ನು, ಅದೇ ರೀತಿ ಪೇಪರ್ ಸೆಕೆಂಡ್ ಯಾವುದಾಗಿರ್ತದೆ ಅಂದರೆ ಕಮ್ಯುನಿಕೇಷನ್ ಆಗಿರ್ತದೆ. ಸೊ ಇಂಗ್ಲೀಷು, ಕಂಪ್ಯೂಟ್ರು, ಅದೇ ರೀತಿ ಕನ್ನಡ ಇರುತ್ತೆ. ಸೊ ಹಾಗಾಗಿ ಈ ಒಂದು ಜಿ ಕೆ ಪೇಪರಲ್ಲೇ ಅಂದರೆ ಪೇಪರ್ ಒನ್ನಲ್ಲೇ ಏನಾಗಿರ್ತದೆ ಅಂದರೆ ಈ ಒಂದು ಪಂಚಾಯತ್ ರಾಜ್ ಕಾಯ್ದೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಇಲ್ಲಿ ಕೊಡ್ತಾರೆ. ಸೊ ಆದರೂ ಸಹ ಕೆಲವೊಂದು ಪ್ರಶ್ನೆಗಳನ್ನ ಕೊಡ್ತಾರೆ. ಆದರೂ ಸಹ ನಾವು ಏನು ಮಾಡಬೇಕಾಗ್ತದೆ ಅಂದರೆ ಸಂಪೂರ್ಣವಾಗಿ ಈ ಒಂದು ಪಂಚಾಯತ್ ರಾಜ್ ಕಾಯ್ದೆಯನ್ನು ನಾವು ಅಭ್ಯಾಸ ಮಾಡಲೇಬೇಕಾಗಿರ್ತದೆ. ಸೊ ಮಾರ್ಕ್ಸ್ ಬರಲೇಬೇಕಂದ್ರೆ ನಾವು ಅಧ್ಯಯನ ಮಾಡಲೇಬೇಕಾಗಿರ್ತದೆ. ಸೊ ಹಾಗಾಗಿ ಹೆಚ್ಚು ಹೆಚ್ಚು ಈ ಒಂದು ಪಂಚಾಯತ್ ರಾಜ್ ಕಾಯ್ದೆನ ಓದಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಕರಣ ನೂರ ಅರವತ್ತೆರಡರಿಂದ ಪ್ರಕರಣ ನೂರ ಅರವತ್ತಾರರವರೆಗೆ ನಾವು ಅಧ್ಯಯನ ಮಾಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಪ್ರಕರಣ ನೂರ ಅರವತ್ತೆರಡು ಪ್ರಕರಣ ನೂರ ಅರವತ್ತೆರಡು ಏನು ಹೇಳ್ತಂದರೆ ಸ್ಥಾನಗಳ ಮೀಸಲಾತಿಯ ಬಗ್ಗೆ ಇದು ಮಾಹಿತಿನ ಕೊಡ್ತದೆ. ಅಂದರೆ ಒಂದು ಜಿಲ್ಲಾ ಪಂಚಾಯತಿಯ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಎಲ್ಲ ವರ್ಗದವರಿಗೆ ಮೀಸಲಾತಿನ ಕೊಡಬೇಕಾಗಿರ್ತದೆ. ಸೊ ಇದರ ಬಗ್ಗೆ ತಿಳಿಸುವಂಥ ಪ್ರಕರಣ ಯಾವುದಾಗಿರ್ತದೆ ಅಂದರೆ ಪ್ರಕರಣ ನೂರ ಅರವತ್ತೆರಡು. ನೋಡಿ ಸ್ನೇಹಿತರೆ, ಈ ಒಂದು ಸ್ಥಾನಗಳ ಮೀಸಲಾತಿಯನ್ನು ಈ ಹಿಂದೆ ಯಾರು ನಿರ್ಧಾರ ಮಾಡ್ತಾ ಇದ್ರು ಅಂದರೆ ರಾಜ್ಯ ಚುನಾವಣಾ ಆಯೋಗಕ್ಕೆ ಇದರ ಅಧಿಕಾರ ಇರುತ್ತೆ. ಸೊ ಆದರೆ ಇದನ್ನು ಏನು ಮಾಡ್ತಾರೆ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಒಂದು ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಈ ಒಂದು ಸ್ಥಾನಗಳ ಮೀಸಲಾತಿಯನ್ನು ನಿರ್ಧಾರ ಮಾಡುವಂಥ ಅಧಿಕಾರ ಯಾರಿಗೆ ಹೋಗುತ್ತಂದರೆ ಸರ್ಕಾರಕ್ಕೆ ಹೋಗುತ್ತೆ. ಸೊ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಸೊ ಅದೇ ರೀತಿ ನೋಡಿ ಸ್ನೇಹಿತರೆ, ಈ ಒಂದು ಮೀಸಲಾತಿಯಲ್ಲಿ ಅನುಸೂಚಿತ ಜಾತಿ ಅದೇ ರೀತಿ ಅನುಸೂಚಿತ ಪಂಗಡಗಳಿಗೆ ಎಷ್ಟು ಮೀಸಲಾತಿ ಇರಬೇಕಾಗಿರ್ತದಂದರೆ ಆ ಒಂದು ಜಿಲ್ಲೆಯಲ್ಲಿ ಇರುವಂಥ ಒಟ್ಟು ಜನಸಂಖ್ಯೆಯಲ್ಲಿ ಈ ಅನುಸೂಚಿತ ಜಾತಿ ಅದೇ ರೀತಿ ಪಂಗಡಗಳ ಜನಸಂಖ್ಯೆಯು ಯಾವ ಅನುಪಾತದಲ್ಲಿ ಇರ್ತದೆಯೋ ಸೊ ಅದರ ಆಧಾರದ ಮೇಲೆ ಸ್ಥಾನಗಳನ್ನ ಸರ್ಕಾರ ಮೀಸಲಿಡಬೇಕಾಗಿರ್ತದೆ. ಅಂದರೆ ಪ್ರತಿ ಜಿಲ್ಲಾ ಪಂಚಾಯತಿಯಲ್ಲಿ ಈ ಒಂದು ಅನುಸೂಚಿತ ಜಾತಿ ಇರ್ಬೋದು, ಅದೇ ರೀತಿ ಅನುಸೂಚಿತ ಪಂಗಡಕ್ಕೆ ಸೇರಿದ ವ್ಯಕ್ತಿಗಳಿಗೆ ಒಂದೊಂದು ಸ್ಥಾನವನ್ನು ಇಲ್ಲಿ ಮೀಸಲಿಡಬೇಕಾಗಿರ್ತದೆ. ಸೊ ಇನ್ನೊಂದು ನೋಡಿ ಸ್ನೇಹಿತರೆ, ಇಲ್ಲಿ ಅನುಸೂಚಿತ ಜಾತಿಗೆ ಒಂದು ಸ್ಥಾನ ಬಂದಿರ್ತದೆ, ಅದೇ ರೀತಿ ಅನುಸೂಚಿತ ಪಂಗಡಕ್ಕೆ ಒಂದು ಸ್ಥಾನ ಬಂದಿರ್ತದೆ. ಸೊ ಇಂಥ ಸಂದರ್ಭದಲ್ಲಿ ಅನುಸೂಚಿತ ಜಾತಿಯಲ್ಲಿ ಯಾವುದೇ ವ್ಯಕ್ತಿ ಇರೋದಿಲ್ಲ. ಸೊ ಈ ಒಂದು ಮೀಸಲಾತಿ ಯಾರಿಗೆ ಹೋಗ್ತದೆ ಅಂದರೆ ಅನುಸೂಚಿತ ಪಂಗಡಕ್ಕೆ ಹೋಗ್ತದೆ. ಅದೇ ರೀತಿ ಅನುಸೂಚಿತ ಪಂಗಡದಲ್ಲಿ ಯಾವುದೇ ವ್ಯಕ್ತಿ ಇರೋದಿಲ್ಲ. ಸೊ ಈ ಒಂದು ಮೀಸಲಾತಿ ಯಾರಿಗೆ ಹೋಗ್ತದೆ ಅಂದರೆ ಅನುಸೂಚಿತ ಜಾತಿಗೆ ಹೋಗ್ತದೆ. ಸೊ ನಂತರ ಹಿಂದುಳಿದ ವರ್ಗದವರಿಗೆ ಎಷ್ಟು ಮೀಸಲಾತಿ ಇರಬೇಕಾಗಿರ್ತದಂದರೆ ಆ ಜಿಲ್ಲಾ ಪಂಚಾಯತಿಯ ಒಟ್ಟು ಸ್ಥಾನಗಳ ಸಂಖ್ಯೆಯಲ್ಲಿ ಮೂರನೇ ಒಂದರಷ್ಟು ಸಂಖ್ಯೆಯ ಸ್ಥಾನವನ್ನು ಈ ಒಂದು ಹಿಂದುಳಿದ ವರ್ಗದವರಿಗೆ ಇಲ್ಲಿ ಅಥವಾ ಒ ಬಿ ಸಿ ವರ್ಗದವರಿಗೆ ನೀಡಬೇಕಾಗಿರ್ತದೆ. ಸೊ ಈ ಹಿಂದುಳಿದ ವರ್ಗಗಳ ಮೀಸಲಾತಿಯ ಸ್ಥಾನಗಳ ಪೈಕಿ ಈ ಒಂದು ಎಂಬತ್ತು ಶೇಕಡ ಎಂಬತ್ತು ಸ್ಥಾನವನ್ನು ಎ ಪ್ರವರ್ಗಕ್ಕೆ ಕೊಡಬೇಕಾಗಿರ್ತದೆ. ಅದೇ ರೀತಿ ಇನ್ನು ಉಳಿದಂಥ ಇಪ್ಪತ್ತು ಶೇಕಡ ಇಪ್ಪತ್ತು ಸ್ಥಾನವನ್ನು ಬಿ ಪ್ರವರ್ಗಕ್ಕೆ ಇಲ್ಲಿ ಮೀಸಲಿಡಬೇಕಾಗಿರ್ತದೆ. ನೋಡಿ, ಈ ಒಂದು ಎ ವರ್ಗದಲ್ಲಿ ಯಾವುದೇ ವ್ಯಕ್ತಿ ಲಭ್ಯವಿಲ್ಲದಂಥ ಸಂದರ್ಭದಲ್ಲಿ ಈ ಸ್ಥಾನವನ್ನು ಬಿ ಪ್ರವರ್ಗಕ್ಕೆ ಕೊಡಬೇಕಾಗಿರ್ತದೆ. ಅದೇ ರೀತಿ ಬಿ ಪ್ರವರ್ಗದಲ್ಲಿ ಯಾವುದೇ ವ್ಯಕ್ತಿ ಇಲ್ಲದಂಥ ಸಂದರ್ಭದಲ್ಲಿ ಈ ಒಂದು ಸ್ಥಾನವನ್ನು ಈ ಒಂದು ಎ ಪ್ರವರ್ಗಕ್ಕೆ ಇಲ್ಲಿ ಕೊಡಬೇಕಾಗಿರ್ತದೆ. ಸೊ ನಂತರ ಮಹಿಳೆಯರಿಗೆ ಎಷ್ಟು ಮೀಸಲಾತಿ ಇರಬೇಕಾಗಿರ್ತದೆ ಅಂದರೆ ಈ ಒಂದು ಅನುಸೂಚಿತ ಜಾತಿ ಇರ್ಬೋದು, ಅದೇ ರೀತಿ ಅನುಸೂಚಿತ ಪಂಗಡ ಇರ್ಬೋದು ಮತ್ತು ಹಿಂದುಳಿದ ವರ್ಗ ಇರ್ಬೋದು. ಸೊ ಇಲ್ಲಿ ಮೀಸಲಿಟ್ಟಿರುವಂಥ ಸ್ಥಾನಗಳಲ್ಲಿ ಮತ್ತು ಸಾಮಾನ್ಯ ಸ್ಥಾನಗಳಲ್ಲಿ ಶೇಕಡ ಐವತ್ತಕ್ಕೆ ಕಡಿಮೆ ಇಲ್ಲದಷ್ಟು ಸ್ಥಾನವನ್ನು ಮಹಿಳೆಯರಿಗೆ ಇಲ್ಲಿಗೆ ಏನು ಮಾಡಬೇಕಾಗಿರ್ತದೆ ಅಂದರೆ ಕೊಡಬೇಕಾಗಿರ್ತದೆ. ಸೊ ಈ ಒಂದು ಸ್ಥಾನಗಳ ಮೀಸಲಾತಿಯನ್ನು ತಿಳಿಸುವಂಥ ಪ್ರಕರಣ ಯಾವುದಾಗಿರ್ತದೆ ಅಂದರೆ ಪ್ರಕರಣ ನೂರ ಅರವತ್ತೆರಡು. ನೋಡಿ ಸ್ನೇಹಿತರೆ, ಮುಂದಿನ ಪ್ರಕರಣ ನೂರ ಅರವತ್ತ್ಮೂರು. ಇದೇನು ಹೇಳ್ತಂದ್ರೆ ಪ್ರಾದೇಶಿಕ ಚುನಾವಣಾ ಕ್ಷೇತ್ರಗಳ ಸೀಮಾ ನಿರ್ಣಯದ ಬಗ್ಗೆ ಇದು ಮಾಹಿತಿನ ಕೊಡುತ್ತೆ. ಅಂದರೆ ಈ ಒಂದು ಪ್ರಾದೇಶಿಕ ಚುನಾವಣಾ ಕ್ಷೇತ್ರಗಳ ಸೀಮಾವನ್ನು ನಿರ್ಣಯ ಮಾಡುವಂಥ ಅಧಿಕಾರ ಯಾರಿಗೆ ಇರ್ತದೆ ಅಂದರೆ ಕರ್ನಾಟಕ ಪಂಚಾಯತ್ ರಾಜ್ ಸೀಮಾ ನಿರ್ಣಯ ಆಯೋಗದ ಶಿಫಾರಸಿನ ಮೇಲೆ ಸರ್ಕಾರಕ್ಕೆ ಈ ಒಂದು ಅಧಿಕಾರ ಇರುತ್ತೆ. ಸೊ ಇದನ್ನು ತಿಳಿಸುವಂಥ ಪ್ರಕರಣ ನೂರ ಅರವತ್ತ್ಮೂರು ಆಗಿರುತ್ತೆ. ನೋಡಿ, ಮುಂದಿನ ಪ್ರಕರಣ ವೆರಿ ಇಂಪಾರ್ಟೆಂಟ್ ಪ್ರಕರಣ, ಪ್ರಕರಣ ನೂರ ಅರವತ್ನಾಲ್ಕು. ಇದೇನು ಹೇಳ್ತಂದ್ರೆ ಮತದಾನದ ಹಕ್ಕಿನ ಬಗ್ಗೆ ಮಾಹಿತಿಯನ್ನು ಕೊಡ್ತದೆ. ಅಂದರೆ ನೋಡಿ ಸ್ನೇಹಿತರೆ, ಈ ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಎಲೆಕ್ಷನ್ ನಡೀತಾ ಇರ್ತದೆ. ಇಂಥ ಸಂದರ್ಭದಲ್ಲಿ ಯಾರು ಯಾರು ಓಟನ್ನು ಹಾಕುವಂಥ ಅಧಿಕಾರ ಇರುತ್ತೆ ಅಂತ ತಿಳಿಸುವಂಥ ಪ್ರಕರಣ ಯಾವುದಾಗಿರ್ತದೆ ಅಂದರೆ ಪ್ರಕರಣ ನೂರ ಅರವತ್ನಾಲ್ಕು. ಅಂದರೆ ಆ ಚುನಾವಣಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಮತದಾರರ ಪಟ್ಟಿಯಲ್ಲಿ ಆತನ ಹೆಸರು ಇದ್ದಂಥ ಸಂದರ್ಭದಲ್ಲಿ ಆತ ಮತದಾನವನ್ನು ಮಾಡುವಂಥ ಹಕ್ಕು ಅವನಿಗೆ ಇರುತ್ತೆ. ಸೊ ಅದೇ ರೀತಿ ಆ ಒಂದು ಜಿಲ್ಲಾ ಪಂಚಾಯಿತಿಯ ಮತದಾರರ ಪಟ್ಟಿಯಲ್ಲಿ ಹೆಸರು ಇರುವಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಏನು ಮಾಡಬೇಕಾಗಿರ್ತದಂದ್ರೆ ಮತವನ್ನು ನೀಡುವುದು ಆ ವ್ಯಕ್ತಿಯ ಕರ್ತವ್ಯ ಆಗಿರ್ತದೆ. ಅದೇ ರೀತಿ ಮತವನ್ನು ನೀಡುವುದು ಒಂದು ಕಡ್ಡಾಯ ಕೆಲಸ ಆಗಿರ್ತದೆ. ಸೊ ವೆರಿ ಇಂಪಾರ್ಟೆಂಟ್ ಪ್ರಕರಣ ಇದು, ಪ್ರಕರಣ ನೂರ ಅರವತ್ನಾಲ್ಕು. ಸೊ ಮುಂದಿನ ಪ್ರಕರಣ ನೂರ ಅರವತ್ತೈದು, ವೆರಿ ಇಂಪಾರ್ಟೆಂಟ್ ಪ್ರಕರಣ ಇದು ಸ್ನೇಹಿತರೆ, ಮತದಾರರ ಪಟ್ಟಿ. ನೋಡಿ, ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಎಲೆಕ್ಷನ್ ನಡೆಯುವಂಥ ಸಂದರ್ಭದಲ್ಲಿ ಈ ಒಂದು ಮತದಾರರ ಪಟ್ಟಿಯನ್ನು ತಯಾರು ಮಾಡುವಂಥ ಅಧಿಕಾರ ಯಾರಿಗೆ ಇರ್ತದಂದ್ರೆ ರಾಜ್ಯ ಚುನಾವಣಾ ಆಯೋಗದ ನಿಯಂತ್ರಣಕ್ಕೆ ಒಳಪಟ್ಟು ಈ ಒಂದು ಅಸಿಸ್ಟೆಂಟ್ ಕಮಿಷನರ್ ಅಥವಾ ಎ ಸಿ ಅಥವಾ ಉಪ ವಿಭಾಗಾಧಿಕಾರಿಗಳು ಏನು ಮಾಡ್ತಾರೆ ಅಂದರೆ ಒಂದು ಜಿಲ್ಲಾ ಪಂಚಾಯತಿಯ ಮತದಾರರ ಪಟ್ಟಿಯನ್ನು ತಯಾರು ಮಾಡುವಂಥ ಅಧಿಕಾರ ಇವರಿಗೆ ಇರುತ್ತೆ. ಯಾರಿಗೆ ಇರ್ತದಂದರೆ ಎ ಸಿ ಅವರಿಗೆ ಇರುತ್ತೆ. ಸೊ ಇದನ್ನು ತಿಳಿಸುವಂಥ ಪ್ರಕರಣ ನೂರ ಅರವತ್ತೈದು.
ನೋಡಿ ಸ್ನೇಹಿತರೆ, ಮುಂದಿನ ಪ್ರಕರಣ ನೂರ ಅರವತ್ತಾರು ಇದೇನು ಹೇಳ್ತಂದ್ರೆ ಅಭ್ಯರ್ಥಿಯ ಅರ್ಹತೆಗಳ ಬಗ್ಗೆ ಇದು ಮಾಹಿತಿಯನ್ನು ಕೊಡುತ್ತದೆ. ಅಂದರೆ ಅಭ್ಯರ್ಥಿಯ ಅರ್ಹತೆಗಳು ಯಾವುದಾಗಿರ್ಬೇಕಾಗಿರ್ತದೆ ಅಂದರೆ ಒಂದು ಜಿಲ್ಲಾ ಪಂಚಾಯತಿಯ ಮತದಾರರ ಪಟ್ಟಿಯಲ್ಲಿ ಆತನ ಹೆಸರು ಮೊದಲು ಇರಬೇಕಾಗಿರ್ತದೆ. ಸೊ ಅದೇ ರೀತಿ ಈ ಒಂದು ಅನುಸೂಚಿತ ಜಾತಿ ಇರ್ಬೋದು, ಅನುಸೂಚಿತ ಪಂಗಡ ಇರ್ಬೋದು, ಅದೇ ರೀತಿ ಹಿಂದುಳಿದ ವರ್ಗ ಆಗಿರ್ಬೋದು, ಅದೇ ರೀತಿ ಮಹಿಳಾ ಮೀಸಲಾತಿ ಇರ್ಬೋದು, ಈ ಸ್ಥಾನಗಳಿಗೆ ಸ್ಪರ್ಧಿಸುವಂಥ ವ್ಯಕ್ತಿಗಳು ಆ ವರ್ಗಕ್ಕೆ ಸೇರಿದಾಗ ಇರಬೇಕು. ಸೊ ಇದನ್ನು ತಿಳಿಸುವಂಥ ಪ್ರಕರಣ ಯಾವುದಾಗಿರ್ತದೆ ಅಂದರೆ ಪ್ರಕರಣ ನೂರ ಅರವತ್ತಾರಾಗಿರ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಇಷ್ಟು ಪ್ರಕರಣಗಳನ್ನ ತಿಳಿಸ್ಕೊಟ್ಟಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪ್ರಕರಣಗಳನ್ನ ತಿಳಿಸ್ಕೊಡ್ತೀವಿ. ಅದೇ ರೀತಿ ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ.